ಅಂದರೆ ವಸ್ತುಗಳು ಎರಡು ರೀತಿ ಸರ್. ಒಂದು ನಮ್ಮಿಂದ ಯಾರು ಕದೀತಾರೆ ಅನ್ನೋ ಒಂದು ಜವಾಬ್ದಾರಿ, ಅಥವಾ ನಮ್ಮ ಹತ್ರ ಇರೋ ವಸ್ತುಗಳ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡು ನಮ್ಮನ್ನು ನಾವು ಕಳ್ಕೊತೀವಿ ಅನ್ನೋ ಒಂದು ಜವಾಬ್ದಾರಿ. ಆ ಎರಡು ವಿಷಯಗಳು ಇಟ್ಕೊಂಡು ಮಾಡಿರುವಂಥ ಸಿನಿಮಾ.
ಸರ್, ಈಗ ಚಿತ್ರದ ಕಥೆನೇ ಬಂದು ಕಥಾನಾಯಕ ಮತ್ತು ನಾಯಕಿ ಬಂದು ಕಳ್ತನ ಮಾಡೋದು.
ಹೌದು.
ಇದು ಜನ ಎಷ್ಟು ಮಟ್ಟಿಗೆ ಇದನ್ನ ಒಪ್ತಾರೆ ಈ ಸಮಾಜ ಈ ಸಮಾಜದಲ್ಲಿ ಇದ್ರ ಬಗ್ಗೆ?
ಅಲ್ಲ, ಇದು ಅದೇ ಸರ್, ಹೇಗೆ ಅಂದರೆ ನಮ್ಮ ಮನ್ಸೊಳಗಡೆ ನಾನಾ ಥರದ ಉಳುಕುಗಳು ಇರುತ್ತೆ. ಅದು ಹೊರ್ಗಡೆ ಬಂದಾಗಲೇ ಅದನ್ನು ನಾವು ಹೇಗೆ ಇನ್ನೊಬ್ರ ಮುಂದೆ ಇಟ್ಟಾಗಲೇ ಅದನ್ನು ನಾವು ಅದಕ್ಕೊಂದು ಪರಿಹಾರ ಹುಡ್ಕೊಳಕ್ಕೆ ಸಾಧ್ಯ, ಅಥವಾ ಅದನ್ನು ತೆಗ್ದಾಕೋದಕ್ಕೆ ಸಾಧ್ಯ. ಅದನ್ನು ಅಡ್ರೆಸ್ ಮಾಡ್ದಲ್ಲೇ ಒಳಗಡೆನೆ ಬಿಟ್ಕೊಂಡ್ಬಿಟ್ರೆ ಅದು ಬೇರೆ ರೀತಿ ವಿಷ ಆಗ್ಬೋದು. ಸೊ ಅದು ಇಂಪಾರ್ಟೆಂಟ್ ಸರ್, ಹೊರಗಡೆ ತೆಗೆಯೋದು, ನಮ್ಮ ಒಳಗಡೆ ಏನು ಉಳುಕುಗಳಿದೆ ಅದನ್ನು ಹೊರಗಡೆ ತೆಗೆಯೋದು ಇಂಪಾರ್ಟೆಂಟ್.
ಅಲ್ಲ, ಈ ಒಂದು ಸ್ಟೋರಿ ಜನಕ್ಕೆ ಕೊಡಬೇಕು ಅಂತ ನಿಮ್ಗೆ ಹೊಳೆದಿದ್ದು ಯಾವ ರೀತಿ ಇದನ್ನ ಒಂದು ಚಿತ್ರವನ್ನಾಗಿ ಹೊರಗಡೆ ತರಬೇಕು ಅನ್ನೋದು, ಅದ್ರ ಬಗ್ಗೆ ಕತೆ.
ಕರೆಕ್ಟ್, ಹೌದು. ಅದೇ ನನಗೆ ಒಂದು ಇದಿತ್ತು, ಏನಂದರೆ ಒಬ್ಬ ಕಳ್ತನ ಮಾಡಿ, ಕೆಲವರು ಕಳ್ತನ ಮಾಡಿ ತುಂಬ ಗಿಲ್ಟಿಂದ ಒದ್ದಾಡಿ ಅದರಿಂದ ಹೊರಗಡೆ ಬರೋಕ್ಕಾಗ್ದಲೇ ಇರೋರು ಇರೋರು ನೋಡಿದ್ದೀನಿ. ಇನ್ನು ಕೆಲವರು ಕಳ್ತನ ಮಾಡಿ ಅವರಿಗೆ ಚೂರು ಅದನ್ನು ಅದೇನು ಮ್ಯಾಟ್ರೇ ಆಗಲ್ಲ, ಆ ಅದರಿಂದ ಆರಾಮ ಮುಂದುವರ್ಕೊಂಡು ಕಳ್ತನ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಸೊ ಆ ಒಂದು ಥೀಮ್ ನನ್ನ ಮೈಂಡಲ್ಲಿ ಓಡ್ತಾನೆ ಇತ್ತು, ಬ್ಯಾಕ್ ಆಫ್ the head, ಏನಕ್ಕೆ ಹೀಗಾಗುತ್ತೆ, ಒಬ್ರಿಗೆ ಹೀಗಾಗುತ್ತೆ ಒಬ್ರಿಗೆ ಆಗಾಗುತ್ತಲ್ಲ. ಸೊ ಆ ಒಂದು ಕಾನ್ಫ್ಲಿಕ್ಟೇ ನನಗೆ ಈ ಕತೆ ಹುಟ್ಟೋದಕ್ಕೆ ಸಾಧ್ಯ ಆಗಿದೆ.
ಅಂದ್ರೆ ಪ್ರೊಫೆಷನಲ್ ಕಳ್ಳಗೂ ನಾ ನಾರ್ಮಲ್ ಕಳ್ಳಗೂ ಇರೋ ವ್ಯತ್ಯಾಸ.
ಆ ಥರ ಅನ್ನೋಕ್ಕಿಂತ ಒಂದು ಸೈಕಾಲಜಿ ಅಲ್ವಾ, ಒಬ್ಬ ಕದ್ದು ಆರಾಮಾಗಿರ್ತಾನೆ, ಇನ್ನೊಬ್ಬನ ಕದ್ದು ಅದನ್ನ ಜೀರ್ಣಿಸ್ಕೊಳಕ್ ಆಗಲ್ಲ ಅನ್ನೋಂಥ ವಿಚಾರ. ಏನಕ್ಕೆ ಒಬ್ಬಂಗೆ ಅದು ಸಾಧ್ಯ ಆಗುತ್ತೆ, ಒಬ್ಬಂಗೆ ಸಾಧ್ಯ ಆಗಲ್ಲ, ಮತ್ತೇನಕ್ಕೆ ಅವ್ನು ಕಳ್ಳನೇ ಆಗ್ತಾನೆ, ಮತ್ತೆ ಅದು ಎಷ್ಟು ಸರಿ ಅಂದರೆ ಕಳ್ತನ ಅನ್ನೋ ಇದು ಅಂದರೆ ನಾವು ಕಳ್ತನ ಮಾಡೋದ್ರಿಂದ ನಮ್ಮ ವ್ಯಕ್ತಿತ್ವ ಕಳ್ಕೊಳ್ಳೋ ಸಾಧ್ಯ ಇರುತ್ತೆ, ಅಥವಾ ಅದು ಮಾಡ್ದಲ್ಲೇ ಸ್ವಲ್ಪ ನಾವು ಸ್ಟ್ರಾಂಗ್ ಮನಸ್ಸಿಂದ ಮೂವ್ ಆದರೆ ನಮ್ಮ ವ್ಯಕ್ತಿತ್ವ ಬೇರೆ ಥರನೇ ರೂಪುಗೊಳ್ಳೋಕೆ ಸಾಧ್ಯ ಇರುತ್ತೆ. ಸೊ ಅದನ್ನೇನಕ್ಕೆ ನಾವು ಮಿಸ್ ಮಾಡ್ಕೊಬೇಕು ಅನ್ನೋಂಥ ವಿಚಾರ ಅಡ್ರೆಸ್ ಆಗಿದೆ.
ಸರ್, ಈಗ ಕನ್ನಡ ಈ ಚಿತ್ರ ನೋಡೋದಕ್ಕೆ ಆಡಿಯನ್ಸ್ ಏನ್ ಸ್ಪೆಷಲ್ ಆಗಿ ಬರಬೇಕು ಅನ್ನೋದಕ್ಕೆ ಏನ್ ಸ್ಪೆಷಲ್ ಇದೆ ಈ ಚಿತ್ರದಲ್ಲಿ?
ಹ್ಞೂ ಸರ್, ಒಂದೇ ಒಂದು ವಿಚಾರ ಸ್ಪೆಷಲಾಗಿ ಬರೋದಕ್ಕೆ ಎಂಟರ್ಟೈನ್ಮೆಂಟ್.
ಎಂಟರ್ಟೈನ್ಮೆಂಟ್.
ನಿಮಗೆ ನಮ್ಮ ನಮ್ಮ ಅಂದರೆ ನಾನು ಸ್ಕ್ರಿಪ್ಟ್ ಬರೀಬೇಕಿರೋ ನಾನು ಸಿನಿಮಾ ಆಡಿಯನ್ ಆಗೇ ಬರೆದಿದ್ದು, not like ಅಂದರೆ ಒಬ್ಬ ಡೈರೆಕ್ಟರ್ ಆಗಿ ಟೆಕ್ನಿಷಿಯನ್ ಆ ಥರ ಬರೆದಿದ್ದಲ್ಲ, ಆಡಿಯನ್ ಆಗೇ ಬರೆದಿದ್ದು. ನಾನು ಥಿಯೇಟ್ರಲ್ಲಿ ಕೂತಾಗ ನಾನೇನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ ಎಂಟರ್ಟೈನ್ಮೆಂಟಿಗೆ, ಆ ವಿಚಾರಗಳನ್ನು ಇಟ್ಕೊಂಡು ಬರೆದಿರೋದು. ಸೊ ತರೋಲಿ ಎಂಟರ್ಟೈನ್ಮೆಂಟ್ ಸಿನಿಮಾ, ನಿಮಗೆ ಫಸ್ಟಿಂದ ಲಾಸ್ಟ್ ತನಕ ನೀವೆಲ್ಲೂ ಬೋರ್ ಆಗದಲ್ಲೇ ಹುಕ್ಕಾಗುವಂಥ ಸಿನಿಮಾ. ಅದೇ ನಮ್ಮ ಎಫರ್ಟ್, ಬಟ್ ಆ ರಿಸಲ್ಟ್ ಸಿಗ್ತದೆ, ಎಲ್ಲರೂ ಅದೇ ಥರ ರಿಯಾಕ್ಟ್ ಮಾಡ್ತಿದ್ದಾರೆ.
ಪ್ರೇಕ್ಷಕರಿಗೆ ಏನು ಹೇಳ್ತೀರಾ ಸರ್ ಈಗ ನಿಮ್ಮ ಚಿತ್ರದ ಬಗ್ಗೆ?
ಇಲ್ಲ, ಪ್ರೇಕ್ಷಕರಿಗೆ ನಾನು ಅಗೇನ್ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಪ್ರೇಕ್ಷಕರು ಸಿನಿಮಾ ನೋಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದನೇ ಒಬ್ರು ಇನ್ವೆಸ್ಟರ್ ದುಡ್ಡು ಹಾಕಕ್ಕೆ ಬರ್ತಾರೆ ಸಿನಿಮಾಗೆ. ಅದರಿಂದ ನಮ್ಮ ಕನಸುಗಳು ಸಾಕಾರಗೊಳ್ಳುತ್ತೆ ಅವ್ರಿಗೆ ಟ್ರೀಟ್. ಸೊ ನಾನು ಪ್ರೇಕ್ಷಕರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಅವರಿಂದ ನಾನು ಸಿನಿಮಾ ಮಾಡೋಕ್ಕಾಯ್ತು.
ನಾನು ಅಪರೂಪಕ್ಕೆ ಸಿನಿಮಾ ನೋಡೋದು. ಸೊ ಎಲ್ಲ ತುಂಬ ಕಡಿಮೆ ಬಜೆಟ್ನಲ್ಲಿ ಭಾಳ ಉತ್ತಮ ಸಿನಿಮಾ ಮಾಡಿದ್ದಾರೆ, ಬನ್ನಿ ಅಂತ ಕರೆದ್ರು. ಸೊ ಇದು ಸಿನಿಮಾ ನೋಡೋಣ ಅಂತ ಬಂದೆ. ನಿಜವಾಗ್ಲೂ ನಿಮ್ಮ ವಸ್ತುಗಳೇ ನೀವೇ ಜವಾಬ್ದಾರರು. ಹೇಗೆ ಹೇಳಿದ್ದಾರೆ ಕೇಶವಮೂರ್ತಿ ನಿರ್ದೇಶಕರು ಅಂತ ಹೇಳಿದ್ರೆ, ಸೊ ಹಣ ಇರ್ಬೋದು, ಹೆಣ್ಣು, ಹೊನ್ನು, ಮಣ್ಣು, ಈ ಮೂರನ್ನು ಎಲ್ಲರೂ ಆಸೆ ಪಡ್ತಾರೆ. ಆದರೆ ಭಾಳ ದೊಡ್ಡದು, ಅದನ್ನು ಉಳಿಸ್ಕೋಬೇಕಾಗಿದ್ರೆ ತುಂಬ ಬುದ್ಧಿವಂತಿಕೆ ಬೇಕು. ಒಬ್ಬರಿಗಿಂತ ಒಬ್ಬರು ಬುದ್ಧಿವಂತರಿಗೆ ಬುದ್ಧಿವಂತರು ಇದ್ದಾರೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾನೆ. ಇದು ಏನಪ್ಪಾ ಅಂದ್ರೆ, ಈ ಸಿನಿಮಾದು ಯುವಕರು ನೋಡ್ಬೇಕಾಗತ್ತೆ, ಯುವಕರು ಮತ್ತು ಯುವತಿಯರು, ಸೊ ಸ್ಟೂಡೆಂಟ್ಸ್ಗಳು ಈ ಸಿನಿಮಾಗಳನ್ನ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಸಮಾಜದಲ್ಲಿ ಏನೇನು ನಡೆಯುತ್ತೆ, ಏನಾಗುತ್ತೆ ಅನ್ನೋದ್ರ ಬಗ್ಗೆ ಈ ಚಿತ್ರದಲ್ಲಿ ಬಿಡಿ ಬಿಡಿಸಿ ತೋರಿಸಿದ್ದಾರೆ. ಹಾಗಾಗಿ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ತುಂಬ ಹೆಸರು ತಕ್ಕನಾಗೆ ಆ ಸಿನಿಮಾ ಇದೆ. ಎಲ್ಲರೂ ದಯವಿಟ್ಟು ನಮ್ಮ ಕ- ಕರ್ನಾಟಕದ ಜನ ಈ ಒಂದು ಸಿನಿಮಾನ ನೋಡಿ. ಯಾಕೆಂದ್ರೆ ನೀವು ಪ್ರೋತ್ಸಾಹ ಕೊಡಬೇಕಾಗಿರೋದು ಇಂತಹ ಸಣ್ಣ ಸಣ್ಣ ಡೈರೆಕ್ಟರ್ಗಳಿಗೆ. ನೀವು ಪ್ರೋತ್ಸಾಹ ಕೊಟ್ಟಾಗ ಅವರು ಅತ್ಯುತ್ತಮ ಸಿನಿಮಾಗಳನ್ನು ಕರ್ನಾಟಕದಲ್ಲಿ ತೆಗೆಯೋಕ್ಕೆ ಸಾಧ್ಯ ಆಗುತ್ತೆ. ಬೇರೆ ಭಾಷೆ ಸಿನಿಮಾಗಳು ನಮ್ಮ ಕರ್ನಾಟಕದಲ್ಲಿ ಓಡದೇ ಇದ್ದಂಗೆ ಇಂತಹ ನಿರ್ದೇಶಕರಿಗೆ ನೀವು ಅವಕಾಶಗಳನ್ನ ಕೊಟ್ಟಾಗ, ಹೆಚ್ಚೆಚ್ಚು ಅವಕಾಶಗಳು ಕನ್ನಡ ಸಿನಿಮಾನ ಕನ್ನಡ ಸಿನಿಮಾನ ಬಂದು ಬಂದು ನೀವು ನೋಡಿದಾಗ ಇಂಥ ನಿರ್ದೇಶಕರು ಎಲ್ಲೋ ತೆರೆಮರೆಯ ಹಿಂದೆ ಇದ್ದಂತಹ ನಿರ್ದೇಶಕರು ಮೇಲೆ ಬರ್ತಾರೆ, ಉತ್ತಮ ನಿರ್ದೇಶಕ ಆಗ್ತಾರೆ. ಒಂದು ದಿವಸ ಯಾ- ಇಡೀ ಭಾರತ ಚಿತ್ರರಂಗವೇ ನೋಡಬೇಕಾದಂತಹ ಒಂದು ಮಟ್ಟದ ಆ, ನಿರ್ದೇಶಕರಾಗಿ ಬೆಳೀತಾರೆ. ಕೇಶವಮೂರ್ತಿಯವರು ಅಂತವರು ನಮ್ಮ ಕರ್ನಾಟಕದಲ್ಲಿ ನೂರು ಜನ ಇದ್ದಾರೆ. ಅಂಥವ್ರಿಗೆ ನಾವು ಕರ್ನಾಟಕದ ಜನ ನಿಜವಾಗ್ಲೂ ಪ್ರೋತ್ಸಾಹ ಕೊಡಬೇಕು. ಕನ್ನಡ ಸಿನಿಮಾಕ್ಕೆ ನಾವು ಪ್ರೋತ್ಸಾಹ ಕೊಟ್ಟಾಗ ಈ ನಿರ್ದೇಶಕರು, ನಿರ್ಮಾಪಕರು ಎಲ್ಲ ಬೆಳೀತಾ ಬರ್ತಾರೆ. ಆಗ ನಮ್ಮ ಕರ್ನಾಟಕದಲ್ಲಿ ಕನ್ನಡ ನಾವಾಗ ತಾನಾಗ್ತಾರೆ. ಅದು ಏಕ ಸೌಮ್ಯ ಭಾಷೆ ಅಂತ ಏನು ಹೇಳ್ತಾರೆ, ಇಡೀ ಕರ್ನಾಟಕದಲ್ಲಿ ಕನ್ನಡ ಮಾತೃಭಾಷೆಯಾಗಿ ಉಳ್ಕೊಳ್ಳುತ್ತೆ. ಹಾಗಾಗಿ ದಯಮಾಡಿ ನಿಮ್ಮ ನೀವು ಈ ಸಿನಿಮಾನ ನೋಡಿ. ಏ, ಭಾಳ ಅತ್- ಅತ್ಯುತ್ತಮವಾಗಿದೆ. ಬ- ಯುವಕರಿಗೆ ಭಾಳ ಮಾರ್ಗದರ್ಶನವಾಗಿದೆ, ಯುವತಿಯರಿಗೆ ಅತ್ಯುತ್ತಮ ಮಾರ್ಗದರ್ಶನವಾಗಿದೆ. ಬುದ್ಧಿವಂತಿಕೆ ಅಂದರೆ ಏನು ಅನ್ನೋದನ್ನ ಇದರಲ್ಲಿ ಭಾಳ ತೋರಿಸಿದ್ದಾರೆ. ಒಂದು ಮರಕ್ಕಿಂತ ಒಂದು ಮರ ದೊಡ್ಡದಿರುತ್ತೆ, ಒಬ್ರು ಬುದ್ಧಿವಂತರಿಗಿಂತ ಇನ್ನೂ ಬುದ್ಧಿವಂತರಿರ್ತಾರೆ, ಆದರೂ ಅವ್ರಿಗಿಂತ ಇನ್ನೂ ಬುದ್ಧಿವಂತರಿರ್ತಾರೆ ಅನ್ನೋದೇ ಈ ಸಿನಿಮಾದ ಜಾಡು. ದಯಮಾಡಿ ಕರ್ನಾಟಕದ ಎಲ್ಲ ಬಂದು ಈ ಸಿನಿಮಾನ ನೋಡಿ. ನಿರ್ದೇಶಕರು ಮತ್ತು ನಿರ್ಮಾಪಕರಿಗೆ ಇಂಥವ್ರಿಗೆ ನೀವು ತುಂಬ ಅವಕಾಶ ಮತ್ತು ನಟರಿಗೆ ಅವಕಾಶ ಕೊಟ್ಟರೆ ಕರ್ನಾಟಕ ಚಿತ್ರರಂಗ ಅತ್ಯುತ್ತಮ ಮಟ್ಟಕ್ಕೆ ಬೆಳೆಯುತ್ತೆ ಅಂತ ನಾನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.